ಸಾರ್ವಜನಿಕರಾದಂಥ ನಾವು ಜಾಗೃತರಾಗಬೇಕು. ದಯವಿಟ್ಟು ಎಲ್ರಿಗೂ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರ, ವಂಚಕರು ಯಾವ ರೀತಿ ಮುಖವಾಡ ಹಾಕೊಂಡು ನಿಮಗ ವಂಚನೆಯ ಬಲಿ ಬೀಸ್ತಾರ ಅನ್ನೋದು ನಿಮಗ ಗೊತ್ತಾಗಂಗಿಲ್ಲ. ಗೊತ್ತ ಆಗ್ಲಾರ್ದಂಗ ಮಾಡ್ತಾರ. ಅವರು ಪ್ರೊಫೆಷನಲಿಸ್ಟ್ ಇರ್ತಾರ. ಯಾಕ ಈ ವಿಚಾರ ಹೇಳಕತ್ತೀನಿ ಅಂತಂದ್ರ, ಒಂದು ಹೃದಯ ವಿದ್ರಾವಕ ದೃಶ್ಯನೇ. ಎಂಥ ದುರ್ಘಟನೆ ನಡೆತಂದ್ರ, ಹುನಗುಂದ ತಾಲೂಕು ಇಲ್ಲಕಲೊಳಗ ನಡೆದಿರೋ ಈ ಘಟನೆ. ಈ ಒಂದು ಲೇಡಿ ಮನಿಗೆ ಒಂದು ಪಾರ್ಸಲ್ ತಗೊಂಡು ಬಂದು ಕೊಡ್ತಾರ ಒಬ್ರು ವ್ಯಕ್ತಿ. ಕೊಟ್ಟವರು ಯಾರು ಅಂತ ಗೊತ್ತಿಲ್ಲ, ಅಡ್ರೆಸ್ ಸರಿಯಾಗಿ ಐತೋ ಇಲ್ಲೋ ಗೊತ್ತಿಲ್ಲ. ಆದರ ಗೆಳತಿಯರ ಪ್ರಚೋದನೆಗೆ ಈ ಹೆಣ್ಮಗಳು ಪಾರ್ಸಲ್ ಏನು ಬಂದೈತಿ ಅಂತ ಹೇಳಿ ಓಪನ್ ಮಾಡಿ ನೋಡಿದಾಗ ಅದ್ರೊಳಗ ಹೇರ್ ಡ್ರೈಯರ್ ಇರ್ತೈತಿ. ಲೇಡೀಸ್ ಯೂಸ್ ಮಾಡ್ತಾರಲ್ಲ ಹೇರ್ ಡ್ರೈಯರ್, ಆ ಹೇರ್ ಡ್ರೈಯರ್ ಬಂದಿರ್ತೈತಿ ಆ ಕೊರಿಯರ್ ಒಳಗ. ಸಹಜವಾಗಿ ಅವ್ರಿಗೆ ಕುತೂಹಲ ತಡ್ಕೊಳಕ್ ಆಗಲ್ಲ. ಓಪನ್ ಮಾಡಿ ನೋಡಿದಾಗ ಏನ್ ಹೇರ್ ಡ್ರೈಯರ್ ಇರ್ತೈತಲ್ಲ, ಅದನ್ನ ಕರೆಂಟ್ ಪ್ಲಗ್ಗಿಗೆ ಕನೆಕ್ಟ್ ಮಾಡ್ತಾರ, ಒಂದ್ ಕೈಯಿಂದ ಟ್ರಿಗರ್ ಪ್ರೆಸ್ ಮಾಡ್ತಾರ, ಅದು ಚಾಲು ಆಗಂಗಿಲ್ಲ. ಎರಡು ಕೈಯಿಂದ ಅಂದ್ರೆ ಈ ಒಂದು ಮೂಮೆಂಟ್ ಒಳಗ ಟ್ರಿಗರ್ ಪ್ರೆಸ್ ಮಾಡಿದ ಕೂಡಲೇ ನೋಡಕನು ಆಗಂಗಿಲ್ಲ.
ಆರಾಮಾಗುತ್ತೆ, ಮೊದಲು ಆರಾಮಾಗ್ತದೆ. ಯಾಕೆ ಚಿಂತೆ ಮಾಡ್ತಿ?
ಆಗಿರೋ ದುರ್ಘಟನೆಗಳನ್ನ ಉದಾಹರಣೆ ಆಗಿ ಇಟ್ಕೊಂಡು ನಾವು ಮುಂದ ಜಾಣರಾಗ್ಬೇಕು. ಸೊ ಸಾರ್ವಜನಿಕರೊಳಗ ಏನು ಮನವಿಯಪ್ಪ ಅಂತಂದ್ರ, ಅಪರಿಚಿತರು ಚಾಕ್ಲೇಟ್ ಕೊಡಬಹುದು, ತಿಂಡಿ ಕೊಡಿಸಬಹುದು, ಕೊರಿಯರ್ ಬಂದೇತ ಅನ್ಬೋದು, ಅಥವಾ ನಿಮ್ಮ ಕೈ ಒಳಗ ಯಾವ ಫೋನ್ ಇರ್ತೈತಿ ಅದೇ ಮೊಬೈಲ್ ಮಾಡಲ್ 3000 ರೂಪಾಯಿದೊಳಗ ನಿಮಗ ನಾವು ಕೊಡ್ತೀವಿ, ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಪೋಸ್ಟ್ ಆಫೀಸ್ ಒಳಗ ಹೋಗಿ ನೀವು ದುಡ್ಡು ಕಟ್ಟಿ ನೀವು ಅದನ್ನ ರಿಲೀಸ್ ಮಾಡ್ಕೋಬಹುದು ಅಂತಾರ. ದುಡ್ಡಿನ ವಿಚಾರ ಇದ್ದಾಗ ಮನುಷ್ಯನಿಗೆ ಎಷ್ಟು ಸಂಕಟ ಆಗ್ತೈತಿ, ಅನ್ಯಾಯವಾಗಿ ದುಡ್ಡು ಹೋತಲ್ಲ ಅಂತ ಹೇಳಿ. ಇನ್ನ ಜೀವದ ಜೊತೆಗೆ ಚೆಲ್ಲಾಟ, ಪ್ರಾಣದ ಜೊತೆಗೆ ಚೆಲ್ಲಾಟ ಆಗುವಂತ ಇಂತಹ ದುರ್ಘಟನೆಗಳು ಜನಸಾಮಾನ್ಯರ ಕಣ್ಣು ತಗಸಲಿ.